ಸುಂಕದ ವಿಷಯ ಬ್ಯಾಡವೋ ಶಿಷ್ಯ, ಸುಂಕಕ್ಕಿಂತ ವಾಸಿ ಕಣೋ ಜ್ಞಾನದ ದಾಸ್ಯ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಳಿಸಂಜೆ ಹೊತ್ತಿನಲ್ಲಿ ಶ್ವೇತಭವನದ ಕಿಟಕಿಗಳ ಮುಂದೆ ನಿಂತು ಏಕಾಂಗಿಯಾಗಿ ಹಾಡ್ತಿರಬಹುದು. ಸುಂಕ ಶ್ರೇಷ್ಠತೆ ತಲೆಗೇರಿಸಿಕೊಂಡು ರಾಜತಾಂತ್ರಿಕ ಜ್ಞಾನವನ್ನ ಮರೆತ ಅಮೆರಿಕ ಅಧ್ಯಕ್ಷ ತಮ್ಮ ಕಣ್ಮುಂದೆಯೇ ಜಾಗತಿಕ ಕ್ರಮ ಬದಲಾಗುತ್ತಿರುವುದನ್ನ ನೋಡಿ ದುಃಖಿತರಾದಂತೆ ಕಾಣ್ತಿದ್ದಾರೆ. ಆದರೆ ಈ ದುಃಖವನ್ನ ಮತ್ತೊಬ್ಬರ ಮುಂದೆ ಬಹಿರಂಗವಾಗಿ ತೋಡಿಕೊಳ್ಳಲಾಗದಷ್ಟು ಏಕಾಂಗಿಯಾದಂತೆ ಕಾಣ್ತಿದ್ದಾರೆ. ಹೌದು, ಭಾರತವೂ ಸೇರಿದಂತೆ ಇಡೀ ಜಗತ್ತಿನ ಮೇಲೆ ಸುಂಕದ ಸಮರ ಸಾರಿ ಎಲ್ಲವನ್ನ ಮಣಿಸುವ ಮತ್ತು ಅಮೆರಿಕದ ಆರ್ಥಿಕತೆಯನ್ನ ಮೇಲೆತ್ತುವ ಮತ್ತು ಅಮೆರಿಕವನ್ನ ಭೂಮಿಯ ಸ್ವರ್ಗವನ್ನಾಗಿಸುವ ಕನಸು ಕಾಣ್ತಿದ್ದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಅಕ್ಷರಶಃ ಏಕಾಂಗಿಯಾದಂತೆ ಕಾಣ್ತಿದ್ದಾರೆ. ಟ್ರಂಪ್ ವಿಧಿಸಿದ ಸುಂಕ ಸಮರವನ್ನ ವಿರೋಧಿಸುವ ದೇಶಗಳು ಆಗಿರಲಿ, ಅವರ ಸುಂಕ ನೀತಿಯನ್ನ ಕಟುವಾಗಿ ಟೀಕಿಸುವ ದೊಡ್ಡ ಪಡೆಯೇ ಈ ಅಮೆರಿಕದಲ್ಲಿ ಈಗ ಹುಟ್ಟಿಕೊಂಡಿದೆ. ಎಸ್, ಅಮೆರಿಕದಲ್ಲಿ ಈಗ ಆರ್ಥಿಕ ತಜ್ಞರು, ರಾಜತಾಂತ್ರಿಕ ಚಿಂತಕರು, ಮಾಜಿ ರಾಜತಾಂತ್ರಿಕ ಅಧಿಕಾರಿಗಳು ಒಬ್ರ ಇಬ್ರ ಟ್ರಂಪ್ ಈಗ ತಾವು ಹೆಣೆದ ಬಲೆಯಲ್ಲೇ ತಾವೇ ಸಿಕ್ಕಿ ಒದ್ದಾಡ್ತಿದ್ದಾರೆ. ಆದರೂ ಸ್ವಪ್ರತಿಷ್ಠೆ ಟ್ರಂಪ್ನನ್ನ ತಮ್ಮ ಸುಂಕ ಸಮರದ ತಪ್ಪು ನಿರ್ಧಾರ ಅಂತ ಒಪ್ಪಿಕೊಳ್ಳೋಕೆ ಬಿಡ್ತಿಲ್ಲ. ಇನ್ನೊಂದು ಕಡೆ ಸುಂಕ ನೀತಿ ಜಾರಿಗೊಳಿಸಿದ ಆರಂಭದಲ್ಲೇ ಹೆಚ್ಚು ಸುಂಕಗಳನ್ನ ಎದುರಿಸಿದ ದೇಶಗಳು ಮತ್ತು ತಟಸ್ಥ ಜಾಗತಿಕ ಆರ್ಥಿಕ ತಜ್ಞರ ವಿರೋಧವನ್ನ ಎದುರಿಸಿದ ಡೊನಾಲ್ಡ್ ಟ್ರಂಪ್ ಈ ವಿರೋಧಗಳು ತಮಗೆ ಲೆಕ್ಕಕ್ಕಿಲ್ಲ ಎಂಬಂತೆ ವರ್ತಿಸಿದ್ರು. ಅಷ್ಟೇ ಅಲ್ಲದೆ ಅಮೆರಿಕನ್ನರು ಕೂಡ ಆರಂಭದಲ್ಲೇ ಈ ಸುಂಕ ಸಮರದ ಬಗ್ಗೆ ಮೌನ ವಹಿಸಿದ್ರು. ಆದರೆ ಯಾವಾಗ ಅಮೆರಿಕ ಅಧ್ಯಕ್ಷರು ಭಾರತದ ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ಹೇರಿಕೆ ಮಾಡಿದ್ರೋ ಆಗ ಬಾಹ್ಯ ಮತ್ತು ಆಂತರಿಕ ವಿರೋಧ ಒಟ್ಟಿಗೆ ಸ್ಫೋಟಗೊಂಡಿತು. ಹೌದು, ಡೊನಾಲ್ಡ್ ಟ್ರಂಪ್ ಅವರ ಹೆಚ್ಚುವರಿ ಸುಂಕಗಳನ್ನ ಭಾರತ ವಿರೋಧ ಮಾಡಿದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ತನ್ನ ವಾಣಿಜ್ಯ ಹಿತಾಸಕ್ತಿಗೆ ವ್ಯತಿರಿಕ್ತವಾದ ಯಾವ ನಿರ್ಧಾರವನ್ನ ಕೂಡ ಕೈಗೊಳ್ಳುವುದಿಲ್ಲ ಅಂತ ಭಾರತವು ಅಮೆರಿಕಕ್ಕೆ ಸ್ಪಷ್ಟವಾದ ಧ್ವನಿಯಲ್ಲಿ ಹೇಳಿತು. ಅಮೆರಿಕ ಅಧ್ಯಕ್ಷರು ಇದನ್ನ ನಿರೀಕ್ಷಿಸಿದ್ರು ಕೂಡ. ಆದರೆ ಅವರು ಮತ್ತು ಈ ಜಗತ್ತು ನಿರೀಕ್ಷೆ ಮಾಡಿದ್ದ ಆಂತರಿಕ ಭಿನ್ನಮತ ಈಗ ತನ್ನ ಧ್ವನಿಯನ್ನ ಗಟ್ಟಿಗೊಳಿಸಿಕೊಂಡಿದೆ. ಹೌದು, ಡೊನಾಲ್ಡ್ ಟ್ರಂಪ್ ವಿರುದ್ಧ ಅಮೆರಿಕದಲ್ಲಿ ಆಂತರಿಕ ವಿರೋಧ ಗಟ್ಟಿಯಾಗುತ್ತಿದೆ. ಇದು ಇನ್ನೂ ಆರಂಭಿಕ ಹಂತದಲ್ಲಿರುವುದು ನಿಜವಾದರೂ ದಿನದಿಂದ ದಿನಕ್ಕೆ ಹೆಚ್ಚು ಶಕ್ತಿವಂತನಾಗಿರುವುದು ನಿಜ.
ಅಮೆರಿಕದ ನ್ಯಾಯ ವ್ಯವಸ್ಥೆ ಕೂಡ ಅಧ್ಯಕ್ಷರ ಸುಂಕ ನಿರ್ಣಯದ ವಿರುದ್ಧ ತೀರ್ಪು ನೀಡಿದೆ. ಇಂಥ ಅಸಂಬದ್ಧ ಸುಂಕಗಳನ್ನ ಹೇರಲು ಅಧ್ಯಕ್ಷರಿಗೆ ಅಧಿಕಾರವಿಲ್ಲ ಅಂತ ಅಮೆರಿಕದ ಫೆಡರಲ್ ಮೇಲ್ಮನವಿಯ ನ್ಯಾಯಾಲಯ ಡೊನಾಲ್ಡ್ ಟ್ರಂಪ್ ಸುಂಕದ ವಿರುದ್ಧ ತೀರ್ಪು ನೀಡಿದೆ. ಎಸ್, ಸುಂಕದ ಮೋಹದಲ್ಲಿ ಬಿದ್ದಂತೆ ನಟಿಸುತ್ತಿರುವ ಡೊನಾಲ್ಡ್ ಟ್ರಂಪ್ ನ್ಯಾಯಾಲಯದ ಆದೇಶಗಳ ವಿರುದ್ಧವೂ ಕೂಡ ಗುಡುಗುತ್ತಿದ್ದಾರೆ. ನಿಜ, ಈ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಲು ಅಮೆರಿಕದ ಅಧ್ಯಕ್ಷರಿಗೆ ಹಕ್ಕಿದೆ. ಅದನ್ನ ಅವರು ಬಳಸಿಕೊಳ್ತಿದ್ದಾರೆ ಕೂಡ. ಆದರೆ ಇಂಥದ್ದೊಂದು ಅವಕಾಶವನ್ನ ಒದಗಿಸಿರುವುದು ಸುಂಕದ ವಿರುದ್ಧ ತೀರ್ಪು ನೀಡಿರುವ ನ್ಯಾಯಾಲಯವೇ ಆಗಿದೆ. ಇನ್ನು ಡೊನಾಲ್ಡ್ ಟ್ರಂಪ್ ಅವರ ಇದೇ ಹಠಮಾರಿ ಧೋರಣೆ ಅಮೆರಿಕದ ಕೆಲವು ನಿರ್ದಿಷ್ಟ ವರ್ಗಗಳನ್ನ ರೊಚ್ಚಿಗೆಬ್ಬಿಸಿದೆ. ಇದರಲ್ಲಿ ರಾಜತಾಂತ್ರಿಕ, ವಾಣಿಜ್ಯ ಮತ್ತು ಸಾಮಾಜಿಕ ಚಿಂತಕರಾಗಿದ್ದಾರೆ. ಈ ಗುಂಪು ದಿನದಿಂದ ದಿನಕ್ಕೆ ತನ್ನ ಧ್ವನಿಯನ್ನ ಗಟ್ಟಿಗೊಳಿಸಿಕೊಳ್ತಿದೆ. ಅದ್ಯಾಗೋ ಈ ಗುಂಪು ಈಗಲೂ ಅಮೆರಿಕ ಅಧ್ಯಕ್ಷರನ್ನ ಸಂಪೂರ್ಣವಾಗಿ ಎದುರು ಹಾಕಿಕೊಳ್ಳುವ ಶಕ್ತಿ ಪಡೆದಿಲ್ಲ. ಹೌದು, ಡೊನಾಲ್ಡ್ ಟ್ರಂಪ್ ಈಗಲೂ ಅಮೆರಿಕದಲ್ಲಿ ಅತ್ಯಂತ ಪ್ರಭಾವಶಾಲಿ ನಾಯಕರಾಗಿದ್ದಾರೆ. ಟ್ರಂಪ್ ಅವರ ಆರ್ಥಿಕ ಮತ್ತು ರಕ್ಷಣಾ ನೀತಿಗಳನ್ನ ಅತ್ಯಂತ ಸದೃಢವಾಗಿ ಬೆಂಬಲಿಸುವ ಅವರ ಅಭಿಮಾನಿಗಳಿದ್ದಾರೆ. ಅಮೆರಿಕದ ರಾಜಕೀಯದಲ್ಲಿ ಡೊನಾಲ್ಡ್ ಟ್ರಂಪ್ ತಮ್ಮದೇ ಆದ ಕಟ್ಟ ಬೆಂಬಲಿಗರ ಪಡೆಯನ್ನ ಹೊಂದಿದ್ದಾರೆ. ಆದರೆ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಸಮರ, ಅದರಲ್ಲೂ ವಿಶೇಷವಾಗಿ ಭಾರತದೊಂದಿಗಿನ ವ್ಯಾಪಾರ ಜಟಾಪಟಿ ಹಿಂದೆ ಕೇವಲ ವಾಣಿಜ್ಯ ಹಿತಾಸಕ್ತಿ ಮಾತ್ರವಲ್ಲದೆ ರಾಜಕೀಯ ಹಿತಾಸಕ್ತಿಯೂ ಕೂಡ ಅಡಗಿದೆ ಎಂಬ ಸತ್ಯವನ್ನ ಅಮೆರಿಕದ ಜನತೆ ಅರಿಯುತ್ತಿದೆ. ಇನ್ನು ಜಾಗತಿಕ ರಾಜಕಾರಣದತ್ತ ನೋಡೋದಾದ್ರೆ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಸಮರ ಭೌಗೋಳಿಕ ಕ್ರಮದ ಬದಲಾವಣೆಗೆ ಮುನ್ನಡಿ ಬರ್ತಿದೆ. ಟ್ರಂಪ್ ಸುಂಕಗಳ ವಿರುದ್ಧ ಆದ್ದರಿಂದ ಬಾಧಿತರಾದ ರಾಷ್ಟ್ರಗಳು ಸಿಡಿದೆದ್ದಿವೆ. ಅದರಲ್ಲೂ ಟ್ರಂಪ್ ಅವರ ಸುಂಕದ ನೀತಿ ಬ್ರಿಕ್ಸ್ ಒಕ್ಕೂಟದ ರಾಷ್ಟ್ರಗಳನ್ನ ಕೆರಳಿಸಿದೆ. ಅದರಲ್ಲೂ ಪ್ರಮುಖವಾಗಿ ಈ ಒಕ್ಕೂಟದ ಪೈಕಿ ಮೂರು ಪ್ರಬಲ ರಾಷ್ಟ್ರಗಳಾದ ಭಾರತ, ಚೀನಾ ಮತ್ತು ರಷ್ಯಾವನ್ನ ಹತ್ತಿರಕ್ಕೆ ತಂದಿದೆ. ಇನ್ನು ಭಾರತ, ಚೀನಾ ಮತ್ತು ರಷ್ಯಾ ರಾಷ್ಟ್ರಗಳು ಈಗ ಅಮೆರಿಕ ಹೊರತಾದ ಜಾಗತಿಕ ಕ್ರಮದ ರಚನೆ ಪ್ರಯತ್ನಗಳನ್ನ ಆರಂಭಿಸಿವೆ. ಇತ್ತೀಚೆಗೆ ಚೀನಾದ ಟಿಯಾಂಜಿನ್ನಲ್ಲಿ ನಡೆದ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯಲ್ಲಿ ಈ ಮೂರು ರಾಷ್ಟ್ರಗಳು ಎಲ್ಲರ ನಿರೀಕ್ಷೆಯನ್ನ ಮೀರಿ ಒಗ್ಗಟ್ಟು ಪ್ರದರ್ಶಿಸಿರುವುದೇ ಒಂದು ದೊಡ್ಡ ಕಾರಣವಾದಂತೆ ಕಾಣ್ತಿದೆ. ಹೌದು, ಎಸ್ಸಿಒ ಶೃಂಗಸಭೆಯಲ್ಲಿ ಭಾಗವಹಿಸಿದ್ದ ಭಾರತದ ಪ್ರಧಾನಮಂತ್ರಿ ನರೇಂದ್ರ Modi ಒಕ್ಕೂಟದ ಸದಸ್ಯ ರಾಷ್ಟ್ರಗಳಿಗೆ ಜಾಗತಿಕ ರಾಜಕೀಯ ಬೆಳವಣಿಗೆಗಳ ಬಗೆಗಿನ ಭಾರತದ ನಿಲುವನ್ನ ಸ್ಪಷ್ಟವಾಗಿ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಇದೇ ಕಾರಣಕ್ಕೆ ಎಸ್ಸಿಒ ಶೃಂಗಸಭೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನ ಒಕ್ಕೂರಲಿನಿಂದ ಖಂಡಿಸಿದೆ. ಅಷ್ಟರ ಮಟ್ಟಿಗೆ ಪ್ರಧಾನಿ Modi ಶೃಂಗಸಭೆಯಲ್ಲಿ ಭಾರತದ ಧ್ವನಿಯನ್ನ ಗಟ್ಟಿಗೊಳಿಸಿದ್ದಾರೆ.
ಎಸ್, ಇಷ್ಟೇ ಅಲ್ಲದೆ ಪ್ರಧಾನಿ Modi ಮೊದಲ ಚೀನಾ ಅಧ್ಯಕ್ಷರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು. ಎರಡ್ ಸಾವಿರದ ಇಪ್ಪತ್ತರ ಬಳಿಕ ಗಾಲ್ವನ್ ಸಂಘರ್ಷದ ಬಳಿಕ ದೂರವಾಗಿದ್ದ ಭಾರತ ಮತ್ತು ಚೀನಾ ಬದಲಾದ ಜಾಗತಿಕ ಪರಿಸ್ಥಿತಿಯಲ್ಲಿ ಪರಸ್ಪರ ಹತ್ತಿರಕ್ಕೆ ಬರುತ್ತಿವೆ. ಗಾಲ್ವಾನ್ ಕಹಿಯನ್ನ ಮರೆತು ಗಡಿ ವಿವಾದವನ್ನ ತಾತ್ಕಾಲಿಕವಾಗಿ ಆದರೂ ಕೂಡ ಬದಿಗಿಟ್ಟು ರಾಜತಾಂತ್ರಿಕ ಸಂಬಂಧ ಸುಧಾರಿಸಲು ಉಭಯ ರಾಷ್ಟ್ರಗಳು ಪ್ರಾಮಾಣಿಕವಾಗಿ ಪ್ರಯತ್ನಿಸುವ ಪ್ರಯತ್ನ ಮಾಡ್ತಿವೆ. ಹೌದು, ಇದೇ ಕಾರಣಕ್ಕೆ ಬರೋಬ್ಬರಿ ಏಳು ವರ್ಷಗಳ ಬಳಿಕ ಪ್ರಧಾನಿ ನರೇಂದ್ರ Modi ಚೀನಾ ನೆಲಕ್ಕೆ ಕಾಲಿಟ್ಟಿದ್ದಲ್ಲದೆ ಚೀನಾದ ಅಧ್ಯಕ್ಷರೊಂದಿಗೂ ಕೂಡ ಮಾತನಾಡಿದ್ದಾರೆ. Modi ಕ್ಸಿ ದ್ವಿಪಕ್ಷೀಯ ಮಾತುಕತೆ ಭಾರತ ಚೀನಾ ರಾಜತಾಂತ್ರಿಕ ಸಂಬಂಧ ಸುಧಾರಣೆ ಪ್ರಕ್ರಿಯೆಯಲ್ಲಿ ಮಹತ್ವದ ಪಾತ್ರವನ್ನ ನಿರ್ವಹಿಸಿದೆ. ಭಾರತ ಚೀನಾ ವೈರಿಗಳಲ್ಲ, ಸ್ನೇಹ ರಾಷ್ಟ್ರಗಳು ಎಂಬ ಪ್ರಧಾನಿ Modi ಹೇಳಿಕೆ ಸಂಬಂಧ ಸುಧಾರಣೆಯ ಸ್ಪಷ್ಟ ಸಂದೇಶ ನೀಡಿದೆ. ಎಸ್, ಅದೇ ರೀತಿ ಪ್ರಧಾನಿ Modi ಅವರು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ಕೂಡ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ದಾರೆ. ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುವ ಕಾರಣಕ್ಕೆ ಅಮೆರಿಕ ಭಾರತದ ಮೇಲೆ ದಂಡನಾತ್ಮಕ ಸುಂಕ ವಿಧಿಸಿದೆ. ಆದರೆ ಈ ಸುಂಕ ಬೆದರಿಕೆಗೆ ಬಗ್ಗದೆ ಭಾರತ ರಷ್ಯಾದೊಂದಿಗೆ ಕಚ್ಚಾ ತೈಲ ಸಂಬಂಧವನ್ನ ಮುಂದುವರಿಸಿದೆ. ಭಾರತದ ಈ ದೃಢ ನಿರ್ಧಾರ ರಷ್ಯಾ ನಮ್ಮೊಂದಿಗೆ ಮತ್ತಷ್ಟು ಬೆರೆಯುವಂತೆ ಮಾಡಿದೆ. Modi ಪುಟಿನ್ ದ್ವಿಪಕ್ಷೀಯ ಮಾತುಕತೆ ಭಾರತ ರಷ್ಯಾ ರಾಜತಾಂತ್ರಿಕ ಮತ್ತು ವಾಣಿಜ್ಯ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸಿಬಿಟ್ಟಿದೆ. ಹೌದು, Modi ಪುಟಿನ್ ದ್ವಿಪಕ್ಷೀಯ ಮಾತುಕತೆ ಭಾರತ ರಷ್ಯಾ ರಾಜತಾಂತ್ರಿಕ ಮತ್ತು ವಾಣಿಜ್ಯ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸಿಬಿಟ್ಟಿದೆ. ಇದಕ್ಕೆ ಪುಷ್ಟಿ ಎಂಬಂತೆ ರಷ್ಯಾ ಕಚ್ಚಾ ತೈಲದ ಮೇಲೆ ಭಾರತಕ್ಕೆ ಮತ್ತಷ್ಟು ರಿಯಾಯಿತಿ ಘೋಷಿಸಿದೆ. ಉರಲ್ ಶ್ರೇಣಿಯ ಕಚ್ಚಾ ತೈಲದ ಪ್ರತಿ ಬ್ಯಾರಲ್ ಬೆಲೆ ಮೇಲೆ ಮೂರರಿಂದ ನಾಲ್ಕು ಡಾಲರ್ಗಳಿಗೆ ಕಡಿಮೆ ಮಾಡಲು ರಷ್ಯಾ ಮುಂದಾಗಿದೆ. ಅತ್ತ ಬ್ರೆಜಿಲ್ ಕೂಡ ಅಮೆರಿಕದ ಸುಂಕ ಸಮರದ ಸವಾಲನ್ನ ಸ್ವೀಕರಿಸಿದೆ. ಮುಂದಿನ ದಿನಗಳಲ್ಲಿ ಬ್ರೆಜಿಲ್ ರಾಷ್ಟ್ರ ಭಾರತ, ಚೀನಾ ಮತ್ತು ರಷ್ಯಾ ರಾಷ್ಟ್ರಗಳ ಪಕ್ಕದಲ್ಲೇ ನಿಂತು ಅಮೆರಿಕದ ವಿರುದ್ಧ ಗರ್ಜಿಸುವ ಬಹುತೇಕ ಸಾಧ್ಯತೆ ಇದೆ. ಹೌದು, ಅಮೆರಿಕ ಫಸ್ಟ್ ನೀತಿಯ ಪ್ರಬಲ ಪ್ರತಿಪಾದಕರಾಗಿ ಅಮೆರಿಕದ ಅಧ್ಯಕ್ಷ ಗಾದಿಗೆ ಹೇರಿರುವ ಡೊನಾಲ್ಡ್ ಟ್ರಂಪ್ ಈ ಭರದಲ್ಲಿ ಅಮೆರಿಕವನ್ನ ಜಾಗತಿಕ ರಂಗದಿಂದ ದೂರು ಮಾಡ್ತಿದ್ದಾರೆ. ಅಮೆರಿಕದ ಜಾಗತಿಕ ಪ್ರಭಾವ ವೇಗವಾಗಿ ಅಲ್ಲದಿದ್ದರೂ ಕೂಡ ಹಂತ ಹಂತವಾಗಿ ಆದರೂ ಕಡಿಮೆಯಾಗುತ್ತಿದೆ. ಇದರ ಅರಿವು ಇರುವುದರಿಂದಲೇ ಡೊನಾಲ್ಡ್ ಟ್ರಂಪ್ ಸುಖ ಸುಮ್ಮನೆ ಜಾಗತಿಕ ನಾಯಕನ ಪಾತ್ರ ನಿರ್ವಹಣೆ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಜಗತ್ತಿನ ನಡೆಯುತ್ತಿರುವ ಎಲ್ಲ ಸಂಘರ್ಷವನ್ನ ನಾನು ತಡೆಯುವ ಪ್ರಯತ್ನ ಮಾಡ್ತಿದ್ದೇನೆ ಎಂಬ ಡೊನಾಲ್ಡ್ ಟ್ರಂಪ್ ಹುಸಿ ಭಾವನೆ ಜಾಗತಿಕ ವೇದಿಕೆಯಲ್ಲಿ ಅಮೆರಿಕವನ್ನ ನಗೆಪಾಟಲಿಗೆ ಗುರಿ ಮಾಡುತ್ತಿದೆ. ಅದರಲ್ಲೂ ಭಾರತ ಪಾಕಿಸ್ತಾನದ ನಡುವೆಯೂ ಕದನ ವಿರಾಮ ಒಪ್ಪಂದ ಜಾರಿಯಾಗಲು ತಾವೇ ಕಾರಣ ಎಂಬ ಡೊನಾಲ್ಡ್ ಟ್ರಂಪ್ ಹೇಳಿಕೆ ಮತ್ತು ಅದನ್ನ ಸಮ್ಮತಿಸಿರುವ ಪಾಕಿಸ್ತಾನವನ್ನ ಕಂಡು ಜಗತ್ತು ನಗುವಂತೆ ಮಾಡಿದ್ದಾರೆ.
ಭಾರತವಂತೂ ಈ ವಿಚಾರದಲ್ಲಿ ಅತ್ಯಂತ ಸ್ಪಷ್ಟವಾಗಿದ್ದು ತನ್ನ ನಿಲುವನ್ನ ಜಾಗತಿಕ ವೇದಿಕೆಯಲ್ಲಿ ಅತ್ಯಂತ ಗಟ್ಟಿಯಾಗಿ ಹೇಳಿದೆ. ಭಾರತ ಪಾಕಿಸ್ತಾನ ಕದನ ವಿರಾಮ ಒಪ್ಪಂದ ದ್ವಿಪಕ್ಷೀಯ ನಿರ್ಧಾರವೇ ಹೊರತು ಇದರಲ್ಲಿ ಅಮೆರಿಕವೂ ಸೇರಿದಂತೆ ಜಗತ್ತಿನ ಯಾವುದೇ ಮೂರನೇ ಶಕ್ತಿಯ ಹಸ್ತಕ್ಷೇಪ ಇಲ್ಲ ಅಂತ ಪ್ರಧಾನಿ Modi ನೇತೃತ್ವದ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ. ಎಸ್, ಇದೇ ಕಾರಣಕ್ಕೆ ಭಾರತದ ಮೇಲೆ ಮುನಿಸಿಕೊಂಡಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೆಚ್ಚುವರಿ ಸುಂಕಗಳನ್ನ ಹೇರುವ ಮೂಲಕ ಪ್ರತೀಕಾರ ತೀರಿಸಿಕೊಳ್ಳುತ್ತಿದ್ದಾರೆ. ಆದರೆ ಅವರ ಈ ನಿರ್ಧಾರವೇ ವಿಶ್ವ ರಾಜಕೀಯದಲ್ಲಿ ಅಮೆರಿಕದ ಸ್ಥಾನಪಲ್ಲಟವಾಗಲು ಕಾರಣವಾಗುತ್ತಿದೆ. ಇದರ ಅರಿವಿದ್ದು ಅರಿವಿಲ್ಲದೆಯೋ ಟ್ರಂಪ್ ಈಗಲೂ ತಮ್ಮ ಸುಂಕ ಸಮರವನ್ನ ಮುಂದುವರಿಸಿದ್ದಾರೆ. ಹೌದು, ಇದೆಲ್ಲವೂ ಅಂದುಕೊಂಡಷ್ಟು ಸುಲಭವಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಭಾರತ ಅಮೆರಿಕ ನಡುವಿನ ಸಂಬಂಧದಲ್ಲಿ ಬಿರುಕು ಮೂಡಿದೆಯೇ ಹೊರತು ಸಂಬಂಧದ ಸೌಧ ಸಂಪೂರ್ಣವಾಗಿ ಕುಸಿದು ಬಿದ್ದಿಲ್ಲ. ಈಗಲೂ ಭಾರತ ಮತ್ತು ಅಮೆರಿಕದ ನಡುವೆ ವಾಣಿಜ್ಯ, ರಾಜತಾಂತ್ರಿಕ ಮತ್ತು ಸಾಮರಿಕ ಸಂಬಂಧಗಳು ಮುಂದುವರೆದಿವೆ. ಅಷ್ಟೇ ಅಲ್ಲದೆ ಭಾರತ ಮತ್ತು ಅಮೆರಿಕ ಹಲವು ಜಾಗತಿಕ ವೇದಿಕೆಗಳಲ್ಲಿ ಪಾಲುದಾರಿಕೆಯನ್ನ ಹಂಚಿಕೊಂಡಿವೆ. ಅದು ವಿಶ್ವಸಂಸ್ಥೆಯಾಗಲಿ, ಕ್ವಾಡ್ ಆಗಲಿ, ಜಿ ಟ್ವೆಂಟಿ ಆಗಲಿ ಅಥವಾ ಇನ್ಯಾವುದೇ ಪ್ರಮುಖ ವೇದಿಕೆಯಾಗಲಿ, ಭಾರತ ಅಮೆರಿಕ ಈಗಲೂ ಸಮಾನ ವಿಚಾರಧಾರೆಯೊಂದಿಗಿನ ಅಕ್ಕಪಕ್ಕ ನಿಲ್ಲುತ್ತವೆ. ಹೀಗಾಗಿ ಸುಂಕ ಸಮರ ಇತ್ತಂತೆ ಫಲಿತಾಂಶವನ್ನ ಪಡೆಯಲಿದೆ ಅಂತ ಈಗಾಗಲೇ ಹೇಳುವುದು ಕಷ್ಟ ಕೂಡ. ಅಷ್ಟೇ ಅಲ್ಲದೆ ಪ್ರಸ್ತುತ ದಾರಿಯಲ್ಲೇ ಇದೇ ವೇಗದಲ್ಲಿ ಬೆಳವಣಿಗೆಗಳು ಕೂಡ ಚಲಿಸತೊಡಗಿದರೆ ಜಗತ್ತು ಶೀಘ್ರದಲ್ಲೇ ಬದಲಾದ ಭೌಗೋಳಿಕ ರಾಜಕೀಯ ಕ್ರಮವನ್ನ ನೋಡಲಿದೆ. ಈ ಪ್ರಕ್ರಿಯೆಯಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕ ನಿಜಕ್ಕೂ ಏಕಾಂಗಿ ಆದರೆ ಜಗತ್ತಿನ ಹಿರಿಯಣ್ಣನ ಸ್ಥಾನ ಶಾಶ್ವತವಲ್ಲ ಮತ್ತು ಆ ಸ್ಥಾನ ಕಾಲದಿಂದ ಕಾಲಕ್ಕೆ ವರ್ಗಾವಣೆ ಆಗುತ್ತದೆ ಎಂಬ ಸತ್ಯವನ್ನ ಜಗತ್ತು ಅರಿತುಕೊಳ್ಳಲಿದೆ. ಆದರೆ ಇದೆಲ್ಲವೂ ನಿಜವಾಗುತ್ತಾ ಅಥವಾ ಹೀಗೆ ಮುಂದುವರಿತಾ ಅನ್ನುವುದನ್ನ ಕಾದಷ್ಟೇ ನೋಡಬೇಕಿದೆ.